ಹಾಯ್ ಹಲೋ ಸ್ನೇಹಿತರೆ ವೆಲ್ಕಮ್ ಟು ಟ್ಯಾಕ್ಟರ್ ಪ್ರಗತಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ ಇವತ್ತಿನ ಇದೊಂದು ವಿಡಿಯೋದಲ್ಲಿ ಸ್ನೇಹಿತರೆ ಸುರಾಜ್ ಸುರಾಜ್ ಸೆವೆನ್ ಫೋರ್ ಟು ಎಕ್ಸ್ ಡಿ ಟ್ಯಾಕ್ಟರು ಮಾರಾಟಕ್ಕೆ ಶುದ್ಧವಾಗಿದೆ ಸ್ನೇಹಿತರೆ ಇದಕ್ಕೂ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ನಾವು ಪ್ರತಿದಿನ ಆಗಾಗ ಸೆಕೆಂಡ್ ಹ್ಯಾಂಡ್ ವಾಹನಗಳು ಅಂದರೆ ಅವುಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ ಸ್ನೇಹಿತರೆ ಅದಕ್ಕೆ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ನಿಮ್ಮ ಮುಂದೆ ಇದೆ ಸ್ನೇಹಿತ ಸುರಾಜ್ ಸುರೇಜ್ ಸೆವೆನ್ ಫೋರ್ ಟು ಎಕ್ಸ್ ಟಿ ಸ್ನೇಹಿತರೆ ಟ್ರಾಕ್ಟರ್ ನ ಮಾಡೆಲ್ ನೋಡುದಾದ್ರೆ ಸ್ನೇಹಿತರೆ ಎರಡ್ ಸಾವಿರದ ಇಪ್ಪತ್ತೆರಡರ ಆಗಿದ್ದು ಬಂದು ಒಳ್ಳೆಯ ಗುಡ್ ಕಂಡೀಷನ್ ನಲ್ಲಿ ಇಂಜನ್ ಗಿಯರ್ ಬಾಕ್ಸ್ ಹಾಗೆ ಈ ಸುರೇಶ್ ಸೆವೆನ್ ಟು ಎಕ್ಸ್ ಟಿ ಟ್ರಕ್ಟರ್ ನ ಆಲ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಹಾಗೂ ಕ್ಲಿಯರ್ ನಲ್ಲಿ ಇದಾವೆ ಅಂತ ಹಾಗಾದರೆ ಈ ಸುರೇಜ್ ಸೆವೆನ್ ಫೋರ್ ಟು ಎಕ್ಸ್ ಟಿ ಟ್ರ್ಯಾಕ್ಟರ್ ನ ಮಾರಾಟದ ಪ್ರೈಸ್ ನೋಡುದಾದ್ರೆ ಐದು ಲಕ್ಷ ಎಂಬತ್ತೈದು ಸಾವಿರ ಸ್ನೇಹಿತರೆ ಓನರ್ ಪ್ರೈಸ್ ಬಂದು ಐದು ಲಕ್ಷ ಎಂಬತ್ತೈದು ಸಾವಿರ ಹೇಳ್ತಾ ಇದ್ದು ಇದೇನು ಫೈನಲ್ ಆಗೋದಿಲ್ಲ ಇನ್ನು ಹೆಚ್ಚು ಕಡಿಮೆ ಆಗ್ತದ ಸ್ನೇಹಿತರೆ ಹಾಗಾದರೆ ಈ ಸುರಾಯ್ ಸೆವೆನ್ ಪೋರ್ಟ್ ಎಕ್ಸ್ ಟಿ ಟ್ಯಾಕ್ಟರ್ ಇರುವ ಲೊಕೇಶನ್ನು ಧಾರವಾಡ ಸ್ನೇಹಿತರೆ ಧಾರವಾಡ ಲೊಕೇಶನಲ್ಲಿ ಮಾರಾಟಕ್ಕೆ ಶುದ್ಧವಾಗಿದೆ ಸ್ನೇಹಿತರೆ ನಿಮಗೇನಾದರೂ ಈ ಸುರಾಯ್ ಸೆವೆನ್ ಪೋರ್ಟ್ ಎಕ್ಸ್ ಟಿ ಟ್ಯಾಕ್ಟರ್ನಾದರೂ ಬೇಕಾಗಿದ್ದರೆ ಓನರ್ಗೆ ಕರೆ ಮಾಡಿ ಖರೀದಿ ಮಾಡಿ ಸ್ನೇಹಿತರೆ ಓನರ್ ನಂಬರು ವಿವರದ ತಳಗಿರುವ ಡಿಸ್ಕ್ರಿಪ್ಷನ್ನಲ್ಲಿ ಓನರ್ ನಂಬರ್ ಇದೆ ಸ್ನೇಹಿತರೆ ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ